ನಾವೇನ್ ಟಮಾಟಿ ಅನ್ಕೊಂಡ್ರೆ ಬದ್ನಿಕಾಯಿ ಅನ್ಕೊಂಡ್ರೆ?
ಅಂತೂ ಇಂತೂ ಬ್ಯಾರಲ್ಲಿ ಕಿಮ್ಮತ್ತು ಬತ್ತು ಬೇಡ.
ಏ ಅಕ್ಕ, ಅದೇನ್ ಏನ್ ಅನ್ಕೊಂಡ್ರೆ ಕೇಳೋರು?
ಅವಿ ಅವಿ ಅವಾಗ ಸಾಕಾಗಲ್ಲ, ನಮ್ಮನ್ನ ಮಾರ್ ಹೊಂಟಾನ. ಹಾ.
ಇನ್ನು ಇಲ್ಲೇ ಮಾರಿ ಹೋದ ಭಾಳ ಚಲೋ.
ಅಯ್ಯಯ್ಯೋ ರೀ, ಸಾಕಾಗಲ್ಲ, ಅದಕ್ಕೆ ಹಂಗ ಮಾಡಕತ್ತಾರ.
ಸಾಂಕ.
ಈಗ ನಾನು ಮಾರ ಆಯ್ತು.
ಇಲ್ಲ, ನಿಮ್ ಕೈಯಾಗ ಸಾಕಕ್ ಆಗಂಗಿಲ್ಲ, ಅದಕ್ಕ ಹಿಂಗ್ ಮಾಡಾಕತ್ತೀರಿ ಅಂತಂದೆ.
ನಾವೊಂದು ಡೈಲಾಗ್ ಐತಿ ಹೇಳ್ತೀರ ನೀವು?
ಆಯ್ತು ಅವಿ.
ಹಾ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಫುಲ್ ಸ್ಪೀಡ್ ಹೇಳ್ರಿ.
ಹಾ, ತಡಿ ಹೇಳ್ತೀನಿ.
ಹಾ.
ನಮ್ಮ ತಂಗಿ ಹೇಳ್ತಾಳ.
ಅಕ್ಕ, ನನಗೆ ಟಾಸ್ಕ್ ಕೊಟ್ಟೆ.
ನಾವಿ ನೀನು ಹಿಡಿ ಮಾಯಕ್, ನಾ ಹಿಂದ್ಲಿಂತ ಹೇಳ್ಕೊಡ್ತೀನಿ.
ಹಾ ಹಾ ಸರಿ.
ಇಬ್ರು ಸೋಲ್ಬಾರ್ದು ಒಟ್ಟ.
ಹಾ, ಜಲ್ದಿ ಜಲ್ದಿ ಯಾರು ಲಘು ಹೇಳ್ತೀರಿ 1000 ರೂಪಾಯಿ.
ಹಾ ಆಯ್ತಾಯ್ತು. ಹಾ.
ಸಂಪು ಮಂಗ್ಯಾನ ಮಗ.
ಸಂಪಂಗಪ್ಪನ ಮಗನ್ ಸಂಪಂಗಪ್ಪ, ಸಂಗಪ್ಪಗನ ಸಂಪಂಗಪ್ಪ, ಸಂಗಪ್ಪ,
ಹಾ. ಸಂಗಪ್ಪ ಮಾವನ ಮಗ ಮಂಗ್ಯಪ್ಪ.
ಸಂಗಪ್ಪಕ್ಕನ ಸಂಗಪ್ಪ. ಅಕ್ಕ ಏನು ಸಂಗಪ್ಪ?
ಆಯ್ತು, ಬ್ಯಾಡ ಬಿಡು. ಗೆದ್ದೀವಿ ಗೆದ್ದೀವಿ ಅವಿ, ನಾವು ಗೆದ್ದೀವಿ.
ಹೋಲಿ. ಜಿಜ್ಬಾಂಗ ಗೊತ್ತನ?
ಅಕ್ಕ, ಇದೇನು ಜಿಂಜಿಬಂಗೆ ಹೊಸ ಹೆಸರಲ್ಲ?
ಹಾ ಜಿ ಹಂಗ ಗೊತ್ತ.
ಹಾ ಗೊತ್ತು ಗೊತ್ತನು ಗೊತ್ತನು, ಮರ್ಯಾದೆ ಹೋಗ್ತೈತಿ.
ಈಗ ಇಷ್ಟು ದಿನ ಬಾಂಕ್ ಅನ್ನೋದು ಟ್ರೆಂಡ್ ಆಗೈತೆ. ಈ ಜಿಜ್ಬಾಂಗ್ ಗೊತ್ತನ ನೀನು?
ನಿನಗೆ ಗೊತ್ತನ? ನಿಮ್ಮ ಹುಡುಗರಿಗೆ ಗೊತ್ತನ?
ಅವ್ರ ಬಗ್ಗೆ ಕೇಳಬೇಡವಿ ನೀ.
ಹಾ.
ಅವ್ರಿಗೆ ಬಾಂಕಿಂದ ಹಿಡ್ಕೊಂಡು ಜಿಜ್ಬಾಂಗ್ ಎಲ್ಲ ಗೊತ್ತ ಅವ್ರಿಗೆ.
ನಿಮ್ಗೆ ಯಾರ್ಯಾದ್ರೂ ಗೊತ್ತಾ ಜಿಜ್ಬಾಂಗ್ ಅಂದ್ರ?
ನಾ ಅವಿ ಈಗ ನೈಟಿ ಹಾಕೊಂಡವ, ಅದು ಇಳದ ಮೇಲೆ ಕೇಳು ಗೊತ್ತ
ಅವಿ ನೀವು ಹಳ ಮುಳ 90 90 ಅಂತೇಳಿ ನೀವು ಒಮ್ಮೆ ಕುಡ್ದೇ ಇಲ್ಲನ?
ಇಲ್ವಾ?
ಖರೆ ಹೇಳು.
ಏನ ಜ್ಯೂಸ್ ಬಿಟ್ಟು ಏನು ಕೊಡಂಗಿಲ್ಲ, ಹಾಲು ಬಿಟ್ರೆ ಏನು ಕೊಡಂಗಿಲ್ಲ,
ಜೋ ಹಾಲು ಹಾಲು ಬಿಟ್ಟು ಏನೋ ಕುಡ್ದಿಲ್ಲ.
ಈ ಏನ
ಹಾ ಹಾ ಹಾಲು
ಹಾಲು ಬಿಟ್ರೆ ಏನು ಕೊಡಂಗಿಲ್ಲ ನಾವು.
ಅಲ್ ಬೇ ನಾಲ್ಕು ನಾಲ್ಕು ಮಕ್ಕಳ ತಾಯಿಗೆ ಇನ್ನೂ ಹಾಲು ಕುಡಿತೇನಿ?
ಹಾಲು ಹಾಲು. ಇದು ಎಮ್ಮಿದು. ಏ ಬೆಳಗು ಮುಂಜಾನೆ ಹಾಲು ಕುಡಿಬೇಕು.
ಎಮ್ಮೆ ಹಾಲ ಕುಡಿ, ಭಾಳ ಚಲೋ.
ಆ ಶಕ್ತಿ ಯಾಕ?
ಇಲ್ಲೆಲ್ಲ ಜಾಲ್ಯಾಗ ಅಡ್ಡಾಡಿ ಬಂದಿರ್ತಾವು. ಅಪ್ಪಿ, ನೀ ಎಮ್ಮೆ ಹಾಲು ಕುಡಿತೀರಿ ಇಲ್ಲಿ ಇಬ್ರು?
ಹಾ ಕುಡಿತೀವಿ.
ಹೌದು
ಈ ಲೈಟಿಂಗ್ ಕಂಬಳಿಗೆ ಆಡಿಸ್ರಿ ಇಬ್ರು ಕೂಡಿ.
ಹಾ ಬಾ, ನೀನು ನಿಮ್ಮ ದೋಸ್ತರು ಕೂಡಿ ಅಳಗಾಡ್ಸ್ರಿ ನೋಡ.
ಏಯ್ ನಿಮ್ಮ ನಾವು ನಮ್ಮ ದೋಸ್ತರು ಕೂಡಿರ್ ಒಂದ್ ಯಾಕೆ ಹತ್ತತ್ತು ಕಂಬಳಿಗೆ ಆಡಿಸ್ತೀವಿ ದಿನ.
ಅದ ಹೆಂಗ ಅದ ಹೆಂಗ?
ಅವ್ನು ನೋಡಿ ಎರಡು ಬೇಡ ಮೂರು ಕ್ವಾರ್ಟ್ರೆ ಹೆವಡ್ಸ್ ಬಿತ್ತಂದ್ರೆ ಎಲ್ಲ ಕಂಬ ತಾವ ಅಳಿಗಾಡ್ತಾವ.
ಅಕ್ಕ, ಕುಡುಕ್ರಕ್ಕ ಕುಡುಕ್ರು
ನಿಮ್ಮ
ಏಯ್ ನಿನ್ನ ಅವನು ಕುಡ್ಕಂದೆ ಅಂದ್ರೆ ಹೆಡ್ಕ ಮುರ್ತಾವ ನಿನ್ನ.
ಮತ್ತೆ ಕುಡುಕ್ಲಾರೆ ಮತ್ತೇನಾಗ್ಬೇಕು ಇವ್ರಿಗೆ?
ನಿಮ್ಮ ಅವ್ನು ನಡೆಯಲ್ಲ ಲಾಕ್ಡೌನ್ಯಾಗ ಹಚ್ಚಿರ ನೋಡು, 10-10 ರೂಪಾಯಿ ಕಿಮ್ಮತ್ತಿಲ್ಲ ಲಿಪ್ಟಿಕ್.
ಹಾ
ನಿಮ್ಮಂತ ಹುಡುಗಿಯರಿಂದ ಸರ್ಕಾರ ನಡೆದಿಲ್ಲ.
ಹಾ
270 ರೂಪಾಯಿ ಕೊಟ್ಟು ಕ್ವಾರ್ಟರ್ ಕುಡಿ ಕುಡುಕರಿಂದ ಇಡೀ ಸರ್ಕಾರ ನಡೆದದ. ನಮ್ಮ ಕುಡುಕರ ಸಂಘದ ರಾಜ್ಯಾಧ್ಯಕ್ಷರು ಇವರು.
ಅಕ್ಕ ಅಕ್ಕ, ನಾವು ಚಾಪ್ಲಿ ಡಬ್ಬ್ಯಾಗ ಸಕ್ಕರೆ ಡಬ್ಬ್ಯಾಗ ಇರ್ತೀವಲ್ಲ,
ಅವಿ
ಆ ಹೇಳ.
ಕದ್ಕೊಂತಾರ ಇವ್ರು.
ಕೊಡೋದು ಓಣಿ ಹಿಡೋದು ಅಂಟಿ ಅಂದ್ರೆ ಗೋಪಾಲ್ ಸರ್ ಕೇಳ್ಬೇಕಲ್ಲಿ.
ಏನು?
ಏನದು?
ಒಂದು ನಾಯಿ ನಮ್ಮ ಮುಂದೆ ಬರೋದಿಲ್ಲ ದೋಸ್ತ.
ಯಾಕ?
ಮ್ಯಾ ಬೇಸಾತಿದ್ರ.
ಓ ಅದಕ್ಕೂ ಭಯ ಅಕ್ಕ ಕುಡುಕ್ರಂದ್ರ.
ಅರೇ ನಾ ಸರ್, ನಂದೊಂದು ಸಿಂಪಲ್ ಪ್ರಶ್ನೆ.
ಹಾ
ಈ ನಿಮ್ಮ ಅಕ್ಕನ ಬಳಗದವ್ರು ಆಧಾರ್ ಕಾರ್ಡ್ ಬಂದಿದ್ದೀರಲ್ಲ,
ಹಾ ಅದೀವಿ ಅಷ್ಟ್ರು ನಾವ ನೋಡಲಿ. ಕೈ ಯಾರು ಎತ್ತಿರಿವಿ ಇವ.
ಕೈ ಎತ್ರಿ ನಮ್ಮ ಲೇಡಿ ಟೈಗರ್ಸ್.
ಹಾ ನೋಡಿ ಇದು ನೋಡ ಇದೆ.
ಯಾವ ಕೈ ಇದ್ದಾರೆ ಎತ್ರಿ, ಹಂಗ್ ಬೇಕಲ್ಲಿ ಇದ್ದಾರೆ ಬ್ಯಾಡ.
ಯವ್ವ,
ಎತ್ರಿ ಎಲ್ರು, ಇಲ್ಲ ನಮ್ಮ ಮನೆ ತೆಗಿತಾರೆ.
ಅಲ್ಲ ಐತೆ. ಮೊನ್ನೆ ನವರಾತ್ರಿಯಾಗ 9 ದಿನ ಯಾರ್ಯಾರು ಬನ್ನಿ ಗಿಡಕ್ಕೆ ಪೂಜೆ ಮಾಡ್ರಿ ಕೈ ಎತ್ರಿ ಅವ.
ಇವತ್ತು ಪೂಜೆ ಮಾಡಿ ಬಂದೀವಿ ನಾವು ನೋಡಲಿ.
ಏಯ್ ಇವತ್ತಿನ ಬಿಡ, ಅದು ನಸಿನ 4 ಗಂಟೆ ಕೈ ಎದ್ದು ಹೋಗಿರ್ತಾವ. ಅಲ್ಲ ಅವ್ರು ಪೂಜೆಗೆ ಹೋಗೋರು ಹೋಗಿರ್ತಾರೆ, ನಮ್ಮ ಹುಡುಗರು ಆ 2:30ಗೆ ಎದ್ದಿರ್ತಾವ.
ಹಾ ಹೌದು. ಯಾಕ?
ನಮ್ಮ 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 ಹಕ್ಕಿ ನೋಡಕ.
ಇಲ್ಲ.
ಅಯ್ಯ ಇವ್ರು ನೋಡ ಬರ್ಗೆಟ್ರ ಅವ್ರು.
ಅವೇ ಲವ್ ಆದ ಮ್ಯಾಗಿರೋ ಕಿಕ್ ಲವ್ಕಿನ ಮೊದಲೇ ಇರ್ತದ. ಆಕೆ ಅಲ್ಲಿ ಅಂತಿರ್ಬೇಕು, ನಾವು ಬೆನ್ನ ಹತ್ತಿರಬೇಕು.
ಓಹೋ,
ಅದ್ರಾಗಿರೋ ಕಿಕ್ ಅವ್ನು ನೋಡಿ ಎಷ್ಟು ಕ್ವಾರ್ಟರ್ ಕುಡಿದ್ರೆ ಇರಂಗಿಲ್ಲ ಅದು.
ಅದಕ್ಕೆ ಪೊಲೀಸರು ಹಾಕೊಂಡ್ ಬಡಿತಾರ ನಿಮ್ಮನ್ನ.
ಅದೇ ಹೆಂಗಿರ್ಬೇಕ, ಅಲ್ಲಿ ಕಾಲೇಜಿಗೆ ಹೋಗಿರ್ಬೇಕು, ಈ ಸರ್ಕಲ್ಲಿಗೆ ನಿಂತು ಹಿಂಗೆ ನೋಡ್ತಿರ್ಬೇಕು ಹಂಗ.
ಹೆಂಗ? ಯಾರು?
ಅದೊಂದು ತಿಂಡಿನ ಬ್ಯಾರೆ ಅದ. ಆದ್ರೆ ನಾ ಮಾಡಕ್ ಬರಲ್ಲ ದೋಸ್ತಗೆ.
ಎಷ್ಟು ಗಂಟೆಗೆ
ಅದಕ್ಕೆ ಪೊಲೀಸರು ತೌಡ್ ತೆಗಿತಾರಕ್ಕ ಇವರಿಗೆ.
ಎದ್ದಿರ್ತೀರಿ ನೀವು ಒಂದು ವೇಳೆ ನಾವು ಹೋಗೋದಿದ್ರ?
ನೀ 3ಕ್ಕೆ ಬರ್ತಾಳಂದ್ರೆ ನಾವು ಆಲ್ರೆಡಿ 2:30ಗೆ ಹಾಜರಲ್ಲಿ. ಅದೇ ಹೆಂಗ, ನೀ ಈಗ ಸರ್ಕಲ್ ಏನು ನೋಡ್ಲಿಲ್ಲ ಅಂದ್ರೆ ನಿನ್ಕಿನ್ನ ಮೊದಲು ಮತ್ತೊಂದು ಮುಂದೆ ಸರ್ಕಲ್ ಏನು ನಿಂತಿರ್ತೀವಿ.
ಹೆಂಗ?
ಏ ಬೆಂಕಿ, ನೀವು ಮಕ್ಕಳಲ್ಲಿ, ನೀವು ಏನ್ ಮಕ್ಕಳಲ್ಲಿ ಬಿಡು.
ಹಾ, ಯಾರು ಬಿಡೋವಿ ದೇವರ ಮಕ್ಕಳು.
ಹಾ ಅಕ್ಕ, ಅದೇ ಅದೇ ಅದೇ.
ಅವೇ ಅಲ್ಲಿ ನೋಡ್ಲಿಲ್ಲ ಅನ್ಕೋ, ಬೆಕ್ಕಿ ಬಂದ್ರೆ ಏನು ಮಾಡ್ತೀವಿ ನಾವು?
ಹಾ
ಬೆಂಕಿ ನೀ ಸೆನ್ಸರ್ ಲವರ್ ನಮ್ಮ ತಮ್ಮವ ಬೆಂಕಿ. ಕಾಲೇಜ್ನಾಗ ನೋಡ್ಲಿಲ್ಲ ಅಂದ್ರೆ ಮೆಕ್ಕಿ ಬಂದ್ರ
ಹಾ.
ಹೋಲಿ ಬೇಡ. ಯವ ಯಾರ್ಯಾರು ಬನ್ನಿ ಗಿಡ ಸುತ್ತಿರಿ ಕೈ ಎತ್ತಿರಿ ಪುಣ್ಯ ತಡಿ ಬೈ ಅವ್ರಿ.
ಏ, ಎಲ್ಲಾರು ಎಲ್ಲಾರು ತಣ್ಣೀರು ಜಳಕ ಮಾಡ್ಕೊಂಡು ಸುತ್ತೀವಿ.
ಎತ್ರಿ ನವರಾತ್ರಿ ಪೂಜೆ ರೌಂಡ್ ಹಾಕುದು ಗಿಡಕ್ಕ.
ಯವ್ ಯಾರು ಹೋಗಿಲ್ಲ ನೋಡ್ರಿ, ಒಳ್ಳೇದು ಹೇಳತ್ತೀನಿ. ದೇವ್ರಿಗೆ ಹೋಗಿನೂ 9 ಗಿಡ 9 ದಿನ ಗಿಡ ಸುತ್ತಿನೂ ಸುಮ್ಮ ಕೂತ್ರ ಮತ್ತೆ ಬೇಡ ಹೇಳೋದು ಕೇಳ್ರಿ.
ಯಾಕ?
ಕೈ ಎತ್ತಿರಿ ಯಾರು ಹೋಗಿರು? ಒಬ್ರು ಹೋಗಿಲ್ಲ ಯವ. ಹಾಂ ಯವ ನಿನ್ನ ಗಂಡಗ 100 ವರ್ಷ ಆಯಸ್ಸು ಬರಲಿ.
ಹಾ, ಹೋಗ್ಯಾರ ನೋಡಲ್ಲಿ. ಯಾಕ?
ಇಲ್ಲಿ ನೋಡಿ ಇಲ್ಲಿ ಚಿಗವ. ಅಯ್ಯೋ ಚಿಗ
ಆ ನಮ್ಮವ್ವ ಆಕಿ.
ಇವರ್ ಮಮ್ಮಿ ನಮಸ್ಕಾರ.
ಯಾ.
ಯವ
ಯಾಕ?
ಯಾವ ದೇವ್ರಿಗೆ ಒಪ್ಪತ್ತಿದ್ದು ಹಡದೆ ತಾಯಿ ಇದನ್ನ?
ಗುಂಡ್ಕಲ್ ಬಸವಣ್ಣಗ, ಗುಂಡ್ಕಲ್ ಬಸವಣ್ಣ.
ಗುಂಡ್ಕಲ್ ಬಾಸ್ವಾನಿಗೆ ಏನು ಹಡ್ದಿಲ್ಲ ಅವನಿ, ಕೊಡೆಕಲ್ ಬಾಸ್ವಾನ್ಗ ನಡ್ಕೊಂಡು ಹಡ್ದೀನಿ.
ಹಾ, ನಮ್ಮವ್ವ ಒಬ್ಬಾಕಿ ಮಗಳಂತೇಳಿ ಉಣ್ಸಾಳ ತಿನ್ಸಾಳ.
ನಿಮ್ಮ ಅವ್ವ ಅಬ್ಯಾಕ್ ಮಗಳತ್ತ
ನೋಡ, ಹಾ ಕೇಳ, ಯಾವ ಉಂಡಿ ತಿನ್ಸಿಲ್ಲ? ಹಾ, ಕೊಬ್ಬರಿ ಉಂಡಿ.
ಕರೆನ ನೀನ್ ಬೆಳಗಾಲಿ ಎತ್ತಾಳ ನಿಮ್ಮ ಅವ್ವ ದಿನ ಹಾಲ್ಯಾಗ ಹೇಲ್ ಹಾಕಿ ಕುಡಿಸಾಳ ನಿನಗ.
ಆ ಯವ್ವ
ಏ ಅಕ್ಕ, ಆ ಹಾಲ್
ಏನದ?
ಕೇಳಲ್ಲ ನಮ್ಮ
ಬೇಡ
ಹಾಂ ಅದ ಅದ ಕುಡಿಸಾಳ ನಾವು, ಅದ ಹೇಲಾಕಿ.
ಯಾಲಕ್ಕಿ ಯಾಲಕ್ಕಿ ಪುಡಿ.
ಅಕ್ಕ, ಆ ಹಾಲ್ ಕುಡಿಬೇಡ,
ಆ ಹಾಲು ಒಲ್ಲೆವ ನಂಗೆ.
ಅವನು ಕುಡಿಬೇಡ,
ಬೇಡ
ಹಾ
ಗುಡುಕ್ನ ನುಂಗಿ ಬೇಡ,
ಬೇಡಕ್ಕ.
ಹೋಗ್ಲಿ ಬೇಡ.
ಹಾ
ಈಗ ನಿಮ್ಮವ್ವ ಮತ್ತೆ ಅಲ್ಲಿ ಹೋಗ್ಬೇಕು, ನಮ್ಮ ಅಕ್ಕ ಇಬ್ಬರು ದೇವ್ರಿಗೆ ಹೋಗ್ಯಾರ.
ಹಾ, ಹೋಗಿವಿ.
ಯವ್ವ ಬೇ ಮುದುಕಿ, ನಿನಗೆ ಒಂದ್ ದಿನ ದೇವ್ರ ಭೇಟಿಗನ್ನ ನಮಗೆ ದಿನ ಭೇಟಿ ಯಾಕ ನಾವ?
ಆ ನಿಮಗಾಗನ ನಿಮ್ಮ ಹುಡುಗರಿ ಅದೇ.
ಹೆಂಗ ಹೆಂಗ
ಮನಸ್ಸಿಗೆ ಪೀಲಿ ಹೆಚ್ಚಾಗಿರ್ಬೇಕು, ತಾಳಿ ಕೊಟ್ಟಿ ದಾರಿ ಹಿಡಿದು ಬೈಕ್ ತೊಗೊಂಡು ಹೋಗಿರ್ಬೇಕು, ತೊಗರಿ ಹೊಲದ ವಡ್ಡಿಗೆ XXX rum ಇಟ್ಕೊಂಡು ಕುಂತಿರ್ಬೇಕು.
ಹಾ,
ಎಲ್ಲ ದೇವ್ರ ಮುಂದೆ ಬರ್ತಾವ. ಬಂದು ಏನಂತ ಗೊತ್ತನ?
ಏನಂತ?
ಏನಂತವು?
ಕಂದ ಕಂದ
ಕಂದ ಕಂದ.
ಹಾ ಹಾ,
ಉಪ್ಪಿನಕಾಯಿ ಕೊಡ್ಲಿ, ಚೀಪ್ಸ್ ಕೊಡ್ಲಿ ಆತಾವ್.
ಅಯ್ಯ
ನಿಮ್ಮ ಅದನ್ನೆಲ್ಲ ಕುಡಿಯೋದು ಬಿಟ್ಟು ಫಸ್ಟ್ ಬಾಳೆ ನಡ್ಸ್ ನಡಿ.
ಹಾ.
ಅಭಿ, ನನಗೆ ನನ್ನ ಮನೆಗಿಂತ ನನ್ನ ದೇಶ ಇಂಪಾರ್ಟೆಂಟ್. ದೇಶ ನನಗೇನು ಮಾಡೈತೆ ಅನ್ನೋದಕ್ಕಿಂತ ನಾ ದೇಶಕ್ಕೆ ಏನು ಮಾಡಿ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಕತಿ.
ಅದಕ್ಕ ನಮ್ ಹೆಣ್ಮಕ್ಳು ಅಳ್ತಾರ.
ಅಳಂಗಿಲ್ಲ, ಲಾಸ್ಟಿಗೆ ಒಂದು ಮಾತು ಹೇಳ್ತೀನಿ ತಿಳ್ಕೊರಿ.
ಅಳಸಾಕ ಹಚ್ತಾರ.
ಹಾ, ಏನಂತ?
ಹುಡುಗರಿಗೆ ಎಟ್ಟೆ ಹೇಳಂಗಿಲ್ಲ, ನಿಮ್ಮಂತ ಹುಡುಗಿಯರಿಗೂ ಹೇಳ್ತೀನಿ.
ಏನಂತ?
ಸಿಕ್ಕ ಹುಡುಗ ಲಕ್ ಅಂತ ತಿಳ್ಕೊಂಡು ಜೀವನ ಮಾಡ್ರಿ. ಕಿಶೆದಾನ ರೊಕ್ಕ ನೋಡಿ ಬೆನ್ನ ಹತ್ತಕ್ ಹೋಗ್ಬೇಡ್ರಿ.
ನೋಡ, ಮನಸ್ಸು ನೋಡಿ ಲವ್ ಮಾಡ್ರಿ.
ಕಿಶೆದಾನ ಪರ್ಸ್ ನೋಡಿ ಪ್ರೀತಿ ಮಾಡಕ್ ಹೋಗ್ಬೇಡ್ರಿ.
ನಾ ನಿಮಗೊಂದು ಮಾತು ಕೇಳ್ತೀನಿ. ನೀವು ಸುಂದರವಾಗಿರೋ ಹುಡುಗಿನ ಕಂಡ್ರೆ ಒಮ್ಮೆ ತಂಗಿ ಅಂದಿರ್ಲೇನು ಅಂದಿರ?
ಅವಿ ಅವಿ.
ಕಿವಿನೇ ಕೇಳಂಗಿಲ್ಲ.
ಎಲ್ಲರಿಗೆ ತಂಗಿ ಅನ್ಕೊತ ಹೊಟ್ರೆ ನಾವೇನು ಮಠಕ್ಕೆ ಹೋಗುದು?
ಮೈಲಾರಣ್ಣ, 1,40,000.
ಆದ್ರೂ ಸರ್, ಏನ ಹೇಳ್ರಿ, ಎಷ್ಟು ಚಂದ ಇರ್ತಾವೋ ಅಲ್ಲೇ ಹತಿಗೆಟ್ಟಿರ್ತಾವ.
ಹಾ, ಹಾ. ಹೌದಲ್ಲ?
ಸುದ್ದಿದ್ದು ಯಾವ ಚಲೋ ಇರೋದಲ್ಲ.
ಚಲೋ ಇದೆ, ಯಾವ ಸುದ್ದಿ ಇರಂಗಿಲ್ಲ.
So yes, exactly your barrel.
1,40,000 iPhone mobile ಹುಡುಗರು ಕೈಯಾಗ ಕೊಟ್ರ ಮೊಬೈಲ್ ಡಿಸ್ಪ್ಲೇ ಹಾಳಾಕೈತಂತ.
ಕೊಟ್ರ HD ನೋಡ್ತಾವು.
ಅದೇ 1,40,000 ಐಫೋನ್ ಮೊಬೈಲ್ ನಿಮ್ಮಂತ ಹುಡುಗಿಯರ ಕೈಯಾಗ ಕೊಟ್ರ ನಮ್ಮಂತ 20 ಹುಡುಗರ ಜೀವನನ ಹಾಳಾಕೈತೆ ಅಂತ. ಬರ್ರಿ, ಜೋರಾದ ಚಪ್ಪಾಳೆ. ಓಕೆ, ನಮ್ಮ ಮ್ಯೂಸಿಕ್ ಮೈಲಾರಿ ಅವರಿಗೆ, ಪಲ್ಲವಿ ಅಮ್ಮನವರಿಗೆ, ಲಕ್ಷ್ಮಿ ಅವರಿಗೆ ಧನ್ಯವಾದ ಸಲ್ಲಿಸ್ತಾ ಈಗ ಒಂದು ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾ ಇದ್ದಾರೆ ನಮ್ಮ ತಟ್ಟಿ ಬಂಧುಗಳ ಪರವಾಗಿ.
ಪಿಕ್ಚರ್.
ಏನಂತ? ಸರ, ಹೊಸ ವಿಷಯ.
ಹಾ.
ಒಂದ್ ಎಕರೆಗೆ ಇಷ್ಟ ಬೀಜ ಹೋಗು ಅಂತ ಹೇಳ್ತೀಯ?
ಇಷ್ಟ, ಒಂದ್ ಎಕರೆಗೆ ಇಷ್ಟ ಬೀಜ ಹೊಕ್ಕ ಅಂತ ಹೇಳ್ತೀನಿ. ಹೊಲಕ್ಕೆ ಹೋಗುಂಬಾ.
ಎದರ ಬೀಜ?
ಇದು.
ಅವಿ ತಡಿ.
ನಾ ಮಂದಿ.
ಈಗ ಒಂದ್ ಎಕರೆಗೆ ಉಳ್ಳಾಗಡ್ಡಿ ಬಿತ್ತಬೇಕು, ಎಷ್ಟು ಬೀಜ ಹೊಕ್ಕ ಹೇಳು.
ಒಂದ್ ಸೇರ್, ಒಂದ್ ಕ್ವಿಂಟಲ್.
ಏ, ಇಲ್ಲಿ ಮ್ಯಾಗಿಂದ ಬಿದ್ದೆ.
ಯಾಕೆ?
ತಡಿ.
ಹಾ.
3000 ಒಂದನೇ ಸವಾಲ್.
ಯಾಕ?
ಸವಾಲ ಚಾತಾನ.
ಅಕ್ಕ, ನಿನ್ನ ಸವಾಲ್ ಹಚ್ಚಾಕತ್ತಾರ.
ಅವಿ ಬಾ.
4000.
ಮೈಲಾರಿಗೆ.
ಅವಿ.